ಹಲೋ ಸ್ನೇಹಿತರೆ, welcome to my channel. ನಾನು ಇವತ್ತು ನಿಮಗೆ ನೇಂದ್ರ ಬಾಳೆಹಣ್ಣಿನಿಂದ ಸುಲಭವಾಗಿ ಹಲ್ವಾ ಹೇಗೆ ಮಾಡ್ಬೋದಂತ ಹೇಳಿಕೊಡ್ತೇನೆ. ನಾನು ತೆಗೆದುಕೊಂಡದ್ದು ಒಂದೇ ನೇಂದ್ರ ಬಾಳೆಹಣ್ಣು, ಅದನ್ನು ಸ್ಲೈಸ್ ಮಾಡಿ ಇಟ್ಟಿದ್ದೇನೆ. ಈಗ ಅದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ತಂದಿದ್ದೇನೆ. ಕೇವಲ ಒಂದೇ ನೇಂದ್ರ ಬಾಳೆಹಣ್ಣಿನಿಂದ ಟೇಸ್ಟಿ ಡಿಲೀಷಿಯಸ್ ಹಲ್ವಾ ಮಾಡ್ತಿದ್ದೇನೆ ನಾನು. ಈಗ ನೋಡಿ, ನಾನು ಮಿಕ್ಸಿಯಲ್ಲಿ ಹಾಕಿ ಕೇವಲ ನೇಂದ್ರ ಬಾಳೆಹಣ್ಣನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ತಂದ ಮಿಶ್ರಣ ಇದು. ಸಾಫ್ಟಾಗಿ ರುಬ್ಬಿದ್ದೇನೆ, ನೀರು ಹಾಕಲಿಲ್ಲ, ಕೇವಲ ಬಾಳೆಹಣ್ಣನ್ನು ಮಾತ್ರ ರುಬ್ಬಿ ತಂದಿದ್ದೇನೆ. ಇದಕ್ಕೆ ಬೇಕಾದ ಇತರ ಸಾಮಗ್ರಿಗಳು ಕೇವಲ 3 ಐಟಮ್. ಸ್ವಲ್ಪ ಬೆಲ್ಲ, ಅಲಂಕಾರಕ್ಕಾಗಿ ದ್ರಾಕ್ಷಿ ಮತ್ತು ಗೋಡಂಬಿ ಮತ್ತು ತುಪ್ಪ. ಸರಿ ಫ್ರೆಂಡ್ಸ್, ನಾನು ಈಗ ಸುಲಭವಾಗಿ ನೇಂದ್ರ ಬಾಳೆಹಣ್ಣಿನಿಂದ ಬನಾನ ಹಲ್ವಾ ಹೇಗೆ ಮಾಡ್ಬೋದಂತ ಹೇಳಿಕೊಡ್ತೇನೆ. ಒಂದು ಬಾಣಲೆಯನ್ನು ಗ್ಯಾಸಲ್ಲಿ ಸ್ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಈಗ ಅದಕ್ಕೆ ಸ್ವಲ್ಪ 1 ಟೀ ಸ್ಪೂನ್ ತುಪ್ಪ ಹಾಕಿದ್ದೇನೆ. ನಾವು ಗ್ರೈಂಡ್ ಮಾಡಿ ಇಟ್ಟಿರುವ ನೇಂದ್ರ ಬಾಳೆಹಣ್ಣಿನ ಮಿಶ್ರಣವನ್ನು ಆ್ಯಡ್ ಮಾಡಿದ್ದೇನೆ. ಈಗ ಈ ಮಿಶ್ರಣವನ್ನು ಮಗಿಸ್ತಾ ಇರಬೇಕು, ಯಾಕೆಂದರೆ ಈ ಮಿಶ್ರಣ ಗಟ್ಟಿಯಾಗುವವರೆಗೆ ಮಗಿಸ್ತಾ ಇರಬೇಕು. ಅದಕ್ಕೆ ನಾನು ಒಂದು ಪೀಸ್ ಬೆಲ್ಲದ ಅಚ್ಚಿನ ಅರ್ಧ ಭಾಗವನ್ನು ಪುಡಿ ಮಾಡಿ ಆ್ಯಡ್ ಮಾಡ್ತಿದ್ದೇನೆ. ನಾನು ಈ ಮಿಶ್ರಣಕ್ಕೆ ಬೆಲ್ಲ ಆ್ಯಡ್ ಮಾಡ್ತಿದ್ದೇನೆ, ಯಾಕೆಂದರೆ ಬೆಲ್ಲ ತುಂಬ ಟೇಸ್ಟಿಯಾಗಿರ್ತದೆ. ಬೆಲ್ಲ ಇಷ್ಟಪಡದವರು ಸಕ್ಕರೆ ಸಹ ಆ್ಯಡ್ ಮಾಡ್ಬೋದು. ಈಗ ಈ ಮಿಶ್ರಣವನ್ನು ಮಗುಚ್ತಾ ಇರಬೇಕು. ಫ್ರೆಂಡ್ಸ್, ಕೆಲವೇ ನಿಮಿಷಗಳಲ್ಲಿ ಈ ಮಿಶ್ರಣ ಗಟ್ಟಿ ಅದಕ್ಕೆ ಬರ್ತದೆ. ನಿಮಗೆ ನಾನು ತೋರಿಸ್ತೇನೆ ಎಷ್ಟು ಗಟ್ಟಿ ಅದಕ್ಕೆ ಬರ್ತದಂತ. ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಲ್ವ ಮಾಡಲು ಇಷ್ಟಪಡುವವರು ಕೇವಲ 5 ನಿಮಿಷದಲ್ಲಿ ಇದನ್ನು ಮಾಡ್ಬೋದು. ನಾನು ಹೆಚ್ಚುವರಿಯಾಗಿ 2 ಟೀ ಸ್ಪೂನ್ ತುಪ್ಪ ಆ್ಯಡ್ ಮಾಡಿದ್ದೇನೆ. ವಾವ್, ಎಷ್ಟು ಚೆಂದ ಪರಿಮಳ ಬರ್ತಾ ಉಂಟು. ಒಂದು ಕಡೆಯಲ್ಲಿ ನೇಂದ್ರ ಬಾಳೆಹಣ್ಣಿನ ಪರಿಮಳ, ಇನ್ನೊಂದು ಕಡೆ ತುಪ್ಪದ ಪರಿಮಳ. ಬೇಗ ರೆಡಿಯಾಗಿ ತಿನ್ನುವ ಅಂತ ನನಗೆ ಆಗ್ತಾ ಉಂಟು. ನೋಡಿ ಎಷ್ಟು ಬೇಗ ಗಟ್ಟಿ ಅದಕ್ಕೆ ಬಂದಂತ. ನಿಮಗೆ ಸ್ವಲ್ಪ ಜಾಸ್ತಿ ಬನಾನ ಹಲ್ವ ಬೇಕಿದ್ರೆ 2 ಬಾಳೆಹಣ್ಣು ಹಾಕ್ಬೋದು, ಒಂದು ಅಚ್ಚು ಬೆಲ್ಲ ಹಾಕ್ಬೋದು, ಮತ್ತು ತುಪ್ಪ ಸಹ ಎಷ್ಟು ಟೀ ಸ್ಪೂನ್ ನಿಮ್ಗೆ ಇಷ್ಟ ಅಷ್ಟು ಆ್ಯಡ್ ಮಾಡ್ಬೋದು. ನೋಡಿ, ಕೆಲವೇ ನಿಮಿಷಗಳಲ್ಲಿ ನಾನು ಕಂಟಿನ್ಯೂಸ್ ವಿಡಿಯೋ ಮಾಡ್ತಿದ್ದೇನೆ. ಕೆಲವೇ ನಿಮಿಷಗಳಲ್ಲಿ ನಮ್ಮ ಟೇಸ್ಟಿ ಡಿಲಿಷಿಯಸ್ ಬಾಳೆಹಣ್ಣಿನ ಹಲ್ವ ರೆಡಿಯಾಗಿದೆ. ಮಾತ್ರ ಮಗಿಸ್ತಾನೇ ಇರಬೇಕು, ಇಲ್ಲದ್ರೆ ತಳ ಹಿಡಿತದೆ. ಇನ್ನಷ್ಟು ತುಪ್ಪ ಆ್ಯಡ್ ಮಾಡ್ತಿದ್ದೇನೆ.
ಫ್ರೆಂಡ್ಸ್, ಈ ರೆಸಿಪಿಯನ್ನು ನೀವು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇದು ಸುಲಭವಾದ ವಿಧಾನ. ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ನಿಮ್ಮ ನೆಂಟರಿಗೂ ಶೇರ್ ಮಾಡಿ. ನೋಡಿ, ನಮ್ಮ ಬನಾನಾ ಹಲ್ವಾ ಆಲ್ಮೋಸ್ಟ್ ರೆಡಿ ಆಗಿದೆ. ಎಷ್ಟು ಒಳ್ಳೆಯ ಪರಿಮಳ ಬರ್ತುಂಟು. Tasty delicious banana halwa almost ready ಆಗಿದೆ. ಇದನ್ನು ನೀವು ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ನಮ್ಮ tasty delicious banana halwa almost ready ಆಗಿದೆ. ಈಗ ಅದನ್ನು ಇನ್ನೊಂದು ಪಾತ್ರೆಗೆ ನಾನು ಶಿಫ್ಟ್ ಮಾಡ್ತಿದ್ದೇನೆ. ನೋಡಿ, ಎಷ್ಟು ಹದವಾಗಿ ಬಂದಿದೆ ಅಂತ. ಕೆಲವೇ ನಿಮಿಷಗಳಲ್ಲಿ ಮಾಡಬಹುದಾದಂತಹ tasty delicious banana halwa almost ready ಆಗಿದೆ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ನಿಂದ ಅಲಂಕರಿಸಿದ್ದೇನೆ. ಇದು ಸ್ವಲ್ಪ ಹೊತ್ತು ಆದ ನಂತರ ಇದನ್ನು ತಣ್ಣಗಾದ ನಂತರ ನಾವು ಕಟ್ ಮಾಡ್ಬೋದು. ಕಟ್ ಮಾಡಿ ಇತರರಿಗೂ ಸರ್ವ್ ಮಾಡ್ಬೋದು, ಟೇಸ್ಟ್ ಸಹ ಮಾಡ್ಬೋದು. ಮನೆಯಲ್ಲಿ ನೆಂಟರು ಬಂದರೆ ಕೇವಲ 5 ನಿಮಿಷದಲ್ಲಿ ಬನಾನಾ ಹಲ್ವಾ ತಯಾರಿಸಿ ಕೊಡ್ಬೋದು. ಖಂಡಿತವಾಗ್ಲೂ ನಿಮ್ಮ ಕೈ ರುಚಿಯನ್ನು ನಿಮ್ಮ ನೆಂಟರು ಸ್ನೇಹಿತರು ಹೊಗಳುತ್ತಾರೆ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಎಂಕಲ್ನ ಚಾನೆಲ್ ನಿಕಲ್ ಪೂರ ಸಪೋರ್ಟ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ ಪ್ಲೀಸ್.